ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ಈಗ ಈ ಕುಂಬಳಕಾಯಿ ಗಾರ್ಗಿ ಹೆಂಗೆ ಮಾಡೋದು ನೋಡ್ಕೊಂಬರೋಣ ಬರ್ರಿ. ಕುಂಬಳಕಾಯಿ ನೋಡ್ರಿ, ಸಣ್ಣದಾಗಿ ಹೆಂಚಿಟ್ಕೊಂಡ ಇದನ್ನು ಈ ಥರ ಸುಸ್ಲದ್ಲೆ ಎಲ್ಲ ತೆರ್ಕೊಂಡೇನ್ರಿ. ಕೆಳಗಿನ ಸೊಪ್ಪಿ ಬಿಟ್ಟ ಇದನ್ನು ಈ ಥರ ತೆರ್ಕೋಬೇಕ್ರಿ ನೋಡ್ರಿ. ಈಗ ಇದಕ್ಕೆ ಬೆಲ್ಲ ತೊಗೊಂಡೇನಿ, ಎಷ್ಟು ಬೆಲ್ಲ ಬೇಕಾ ನೋಡ್ಕೊಂಡು ಹಾಕೊಂಡ್ರಿ. ಗೋಧಿ ಹಿಟ್ಟು ತೊಗೊಂಡೇನ್ರಿ, ಆಮೇಲೆ ಸ್ವಲ್ಪ ತುಪ್ಪ ತೊಗೊಂಡೇನು, ಏಲಕ್ಕಿ ಪುಡಿ ತೊಗೊಂಡೇನ್ರಿ. ಗ್ಯಾಸ್ ಹಚ್ಚಿ ಒಂದು ಕಡಾಯಿ ಇಟ್ಟೇನಿ, ಸಣ್ಣ ಉರಿ ಒಳಗೆ ಇಟ್ಟೇನಿ ನೋಡ್ರಿ. ಈಗ ಇದನ್ನು ಕುಂಬಳಕಾಯಿ ಎಲ್ಲ ಬೇಯಿಸ್ಕೊಂಡು ಬರಬೇಕು. ಇದಕ್ಕೊಂದು ಎರಡು ಟೀ ಸ್ಪೂನ್ ತುಪ್ಪ ಹಾಕ್ತೇನೆ ರೀ. ಸ್ವಲ್ಪ ತುಪ್ಪ ಕಾಯ್ಲಿ, ತುಪ್ಪ ಕಾದಿಂದ ಅದಕ್ಕೆ ಈ ತೆರ್ಕೊಂಡಿರೋ ನೋಡ್ರಿ ತುಪ್ಪ ಎಲ್ಲ ಕಾಯ್ತಾ. ಈಗ ತೆರ್ಕೊಂಡಿರೋ ಕುಂಬಳಕಾಯಿ ಇದಕ್ಕೆ ಹಾಕ್ತೇನೆ. ಎಲ್ಲ ಕುಂಬಳಕಾಯಿ ಹಾಕೊಂಡು ನೋಡ್ರಿ. ಈಗ ಸಣ್ಣ ಉರಿ ಇಟ್ಟ ಇದನ್ನು ಚಂದಾಗ ಸ್ವಲ್ಪ ಬೇಯಿಸ್ಕೊಂಡು ಬರಬೇಕು. ಜೋರು ಉರಿ ಒಳಗೆ ಇಟ್ರೆ ತಳ ಹತ್ತೈತ್ರಿ, ಕುಂಬಳಕಾಯಿ ವಾಸನೆ ಬರ್ತೈತಿ ಹತ್ತಿರ. ಹಿಂಗಾಗಿ ಇದನ್ನ ಸ್ವಲ್ಪ ಸಣ್ಣ ಉರಿ ಒಳಗೆ ಇಟ್ಕೊಂಡ ಸ್ವಲ್ಪ ಹೊತ್ತು ಇದನ್ನೆಲ್ಲ ಸಣ್ಣಗೆ ಬೇಯಿಸ್ಕೊಂಡು ಬರ್ತೇನೆ ನೋಡ್ರಿ. ಸಣ್ಣ ಉರಿ ಇಟ್ಟ ಸ್ವಲ್ಪ ಚಂದಾಗ ಬೇಯಿಸ್ಕೊಂಡು ಬಂದನು ಅಂದ್ರೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ. ಇದು ಈ ಥರ ಬೇಯಿಸ್ಕೊಂಡ ನೋಡ್ರಿ, ಹಿಂಗೆ ಬರ್ಬೇಕಿದು. ಈಗ ಈಗ ಇದಕ್ಕೆ ಬೆಲ್ಲ ಹಾಕೋತೀನಿ. ಈಗ ಇದಕ್ಕೆ ಜಜ್ಜಿಟ್ಟಿರೋ ಬೆಲ್ಲ ಹಾಕೋತೇನೆ ನೋಡ್ರಿ. ಇದ್ರಲ್ಲೇ ಒಂದು ದೀಡ ಕುಂಬಳಕಾಯಿ ತೆರೆದಿದ್ದಿತ್ತು ರೀ. ಆಮೇಲೆ ಇದ್ರಲ್ಲಿ ಒಂದು ಹಾಕೋತೇನೆ ರೀ. ಬೆಲ್ಲ ಸ್ವಲ್ಪ ಜಾಸ್ತಿ ಬೇಡ ನಮ್ಮ ಮನ್ಯಾಗ, ಜಾಸ್ತಿ ಬೇಕಾದವರು ಸಮ ಒಂದಕ್ಕೆ ಒಂದು ಹಾಕೋಬೋದು. ನಾ ಆದ್ರೆ ನಾ ಕಡಿಮೆ ಹಾಕೋತೇನೆ ನೋಡ್ರಿ. ಈಗ ಈಗ ಇದು ಇಷ್ಟು ಬೆಲ್ಲ ಹಾಕೋತೇನೆ. ಇದಕ್ಕೆ ಬೆಲ್ಲ ಹಾಕೊಂಡ ಮತ್ತೆ ಚಂದಾಗ ಬೇಯಿಸ್ಕೊಂಡು ಬರ್ಬೇಕ್ರಿ ಇದನ್ನ. ನೋಡ್ರಿ, ಇದನ್ನ ಈಗ ಸಣ್ಣಕ ಈ ಥರ ಕುದಿಸ್ಕೋಬೇಕು ನೋಡ್ರಿ. ಈಗ ಕುಂಬಳಕಾಯ್ದ ಅರ್ಧ ಕುಂಬಳಕಾಯಿ ತಗೊಂಡ್ರ ಬೆಲ್ಲ ತಗೋಬೇಕ್ರಿ. ಬೆಲ್ಲ ಜಾಸ್ತಿ ತಿನ್ನೋರು ಬೆಲ್ಲ ಸ್ವಲ್ಪ ಕಡಿಮೆ ಬೇಕಂದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ಕಡಿಮೆ ಹಾಕೋಬೇಕ್ರಿ. ನಾನು ಕಡಿಮೆ ಹಾಕೊಳತ್ತೇನೆ ಈಗ, ಆಮೇಲೆ ಬೆಲ್ಲ ಜಾಸ್ತಿ ತಿನ್ನೋದಿಲ್ಲ ನೋಡ್ರಿ. ಈಗ ಈ ಥರ ಬೆಲ್ಲ ಹಾಕಿದ್ನಿ ರೀ. ಬೆಲ್ಲ ಹಾಕಿ ಬೆಲ್ಲ ಎಲ್ಲ ಕರ್ಗೈತಿ. ಇದು ಒಂದು ಕುದಿ ಚಂದಾಗ ಕುದ್ದು ಬರ್ಬೇಕ್ರಿ. ಸಣ್ಣ ಉರಿ ಒಳಗೆ ಇಟ್ಕೊಂಡು ಇದನ್ನು ನೋಡ್ರಿ ಯಾವ ಥರ ಕಲರ್ ಚಲೋ ಬಂದೈತ್ರಿ. ಇದು ಸಿಹಿ ಕುಂಬಳಕಾಯಿ ಅಂತಾರೆ ನೋಡ್ರಿ ಇದಕ್ಕೆ. ಸಿಹಿ ಕುಂಬಳಕಾಯಿ ಗಾರ್ಗಿ ರೀ ಇದು. ಹಂಗೆ ಹಿಟ್ಟಿನ ಗಾರ್ಗಿನೂ ಮಾಡ್ಬೋದು, ಆದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಮಾಡುವಂಥ ಸ್ಪೆಷಲ್ ಗಾರ್ಗಿ ನೋಡ್ರಿ ಇದು ಕುಂಬಳಕಾಯಿ ಗಾರ್ಗಿ. ಇದು ಭಾಳ ಚಲೋ ಬರ್ತೈತ್ರಿ. ಎಂಟು ದಿನ ಇಟ್ಟರು ಇದ್ರ ಟೇಸ್ಟ ಕಡಿಮೆ ಆಗೋದಿಲ್ಲ ರೀ, ಅದೇ ರುಚಿ ಕೊಡ್ತೈತ್ರಿ ಎಂಟು ದಿನ ಇಟ್ಟು ತಿಂದ್ರೂ. ಹಿಂಗಾಗಿ ನಮ್ಮ ಕಡೆ ಭಾಳ ಸ್ಪೆಷಲ್ ಗಾರ್ಗಿ ರೀ ಇದು ನೋಡ್ರಿ. ಇದೆಲ್ಲ ಚಂದಾಗ ಬೆಲ್ಲ ಕರಿಗೈತಿ. ಮತ್ತು ಒಂದು ಕುದಿ ಚಂದಾಗ ಕುದಿಸ್ಕೊಂಡು ಬಂದೇನಿ. ಇದಕ್ಕೆ ಏಲಕ್ಕಿ, ಈಗ ಇದಕ್ಕೆ ಏಲಕ್ಕಿ ಪುಡಿ ಹಾಕೊಂಡಿರ್ತೇನೆ. ಏಲಕ್ಕಿ ಪುಡಿನ ಒಮ್ಮೆ ರೆಡಿ ಮಾಡಿ ಇಟ್ಕೊಂಡಿರ್ತೇನೆ ರೀ. ಹುರಿದ ಖಾರ ಮಿಕ್ಸಿ ಹಾಕಿ ಇಟ್ಕೊಂಡಿರ್ತೇನೆ. ಈಗ ಏಲಕ್ಕಿ ಪುಡಿ ಹಾಕೇನಿ. ಈಗ ಗೋಧಿ ಹಿಟ್ಟು ತೊಗೊಂಡೆ ನೋಡ್ರಿ. ಗೋಧಿ ಹಿಟ್ಟ ಅಂಗಡ್ಯಾನ್ಕಿಂತ ಮನ್ಯಾಗ ಬೀಸಿರೋ ಗೋಧಿ ಹಿಟ್ಟಾದ್ರೆ ಭಾಳ ಚಲೋ ಆಗ್ತೈತ್ರಿ ಗಾರ್ಗಿ. ಈಗ ಈ ಗೋಧಿ ಹಿಟ್ಟ ಸ್ವಲ್ಪ ಸ್ವಲ್ಪ ಹಾಕೊಂತ ತಿರ್ಕೊಂತ ಹೋಗ್ತೇನೆ ರೀ. ಒಮ್ಮೆಲೆ ಹಾಕಿರ ನಮಗೆ ಎಷ್ಟು ಹಾಕ್ಬೇಕು ಅನ್ನೋದು ಹದ ಗೊತ್ತಾಗೋದಿಲ್ಲ, ಆಮೇಲೆ ಗಂಟು ಆಕತ್ರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂತ ತಿರ್ಕೊಂತ ಹೋಗ್ತೇನೆ ನೋಡ್ರಿ. ಯಾವ ಥರ ಇದು ಗೋಧಿ ಹಿಟ್ಟೆಲ್ಲ ಸಾನಿಸೆ ಹಸ್ರು ಮಾಡಿ ಹಾಕತ್ತೇನೆ ನೋಡ್ರಿ. ಈ ಥರ ಎಷ್ಟು ಬೇಕು ಲಾಸ್ಟ್ ಗಾರ್ಗಿ ಮಾಡೋ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂತ ಇದನ್ನ ಕಲ್ಸ್ಕೊತೇನೆ ರೀ ನೋಡ್ರಿ. ಸ್ವಲ್ಪ ಸ್ವಲ್ಪ ಹಾಕೊಂಡ ಹಗರ ಮತ್ತು ಇದು ಸಣ್ಣ ಉರಿ ಒಳಗೆ ಇರ್ಬೇಕ್ರಿ. ಆಫ್ ಮಾಡ್ಕೊಂಡ ಹಿಟ್ಟು ಹಾಕ್ಬ್ಯಾಡ್ರಿ.
ಸಣ್ಣ ಉರಿ ಒಳಗೆ ಇಟ್ಕೊಂಡನ ಹಿಟ್ಟು ಹಾಕುವಂತ ನೋಡ್ರಿ. ಇದು ಒಂದು ಬೌಲ್ ಹಿಟ್ಟು ತೊಗೊಂಡಿದ್ದೆ ನಾನೀಗ. ಈಗ ಇಷ್ಟು ಹಾಕಿದ್ದೀನಿ. ಇದನ್ನ ಚಂದಗ ಎಲ್ಲ ಕಲ್ಸ್ಕೊತೇನೆ ರೀ. ಆಮೇಲೆ ಇಷ್ಟು ಹಿಟ್ಟು ಜಾಸ್ತಿ ಬೇಕಾದ್ರೆ ಮತ್ತೆ ಸ್ವಲ್ಪ ಹಾಕೋನು. ಇದನ್ನ ಇಷ್ಟಕ್ಕೆ ಬಿಡ್ತೀನಿ. ಇದೆಲ್ಲ ಚಂದಗ ಕಲ್ಸ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಗೋಧಿ ಹಿಟ್ಟು ಹಾಕಿ ಎಲ್ಲ ಚಂದಗ ತಿರ್ಕೊಂಡು ಬಂದೇನ್ರಿ. ಇದು ಒಂದು ಸ್ವಲ್ಪ ಗಂಟಾಗಿಲ್ಲ ನೋಡ್ರಿ ಯಾವ ಥರ ಬಂತು. ಈಗ ಹಿಟ್ಟ ಇದ್ರಲ್ಲೇ ಒಂದು ತೊಗೊಂಡಿದ್ದೆ ರೀ, ಇದ್ರಲ್ಲೇ ದೀಡ್ ಹಿಟ್ಟು ಹಾಕ್ಯಾನ ನೋಡ್ರಿ. ನೀವ ನೋಡ್ಕೊಂಡ ಹಿಟ್ಟು ಹಾಕ್ಬೇಕು. ಇದಕ್ಕೆ ಎಷ್ಟು ತಗೋತೈತಿ ಅಷ್ಟು ಹಿಟ್ಟು ಹಾಕೊಂಡ್ರಿ. ಈಗ ಸ್ವಲ್ಪ ಹೊತ್ತು ಬಿಡ್ತೇನೆ ಇದನ್ನು ಹಿಂಗೆ. ಈಗ ಆಫ್ ಮಾಡ್ತೇನೆ ರೀ ಗ್ಯಾಸ. ಆಫ್ ಮಾಡ್ಕೊಂಡ ಸ್ವಲ್ಪ ಆರು ಮಟ ತಳಗೆ ಎತ್ತಿ ಬಿಟ್ಕೊಡ್ತೇನೆ ಇದನ್ನು ನೋಡ್ರಿ. ಈಗ ಗಾರ್ಗಿ ಕರ್ಕೊಳ್ಳೋನು. ಇದಕ್ಕೆ ಒಂದು ಕಡಾಯಿ ತೊಗೊಂಡನಿ, ಎಣ್ಣೆ ಹಾಕೊಳತ್ತೇನೆ ನೋಡ್ರಿ. ಕರಿಯಾಕ ಎಷ್ಟು ಎಣ್ಣೆ ಬೇಕಲ್ಲ ಅಷ್ಟು ಹಾಕೋನು. ಇಷ್ಟು ಎಣ್ಣೆ ಹಾಕೋತೇನೆ ರೀ. ಈಗ ಎಣ್ಣೆ ಕಾಯಲಿ.
ಹಂಗ
ಈಗ ತಿರುವಿಟ್ಟಿರೋ ಅಂತ ಗಾರ್ಗಿ ಹಿಟ್ಟ ಆರೈತೆ ನೋಡ್ರಿ.
ನಿನ್ನಟ್ಟು ಗಟ್ಟಿ ಆಗ್ಬೇಕಲ್ಲ.
ಈಗ ಈ ಥರ ಕೈ ತಾಳುವಂಗ ಆರಿರ ಸಾಕು. ಸ್ವಲ್ಪ ಕೈಗೆ ನೀರು ಹಚ್ಕೋತೀನಿ. ಇದನ್ನು ಹಿಂಗೆ ತಗೋತೇನೆ ರೀ. ಈ ಥರ ಕೈಯಾಗ ಹಿಂಗೆ ಮಾಡ್ಕೊಂಡು ಕೈ ತಾಳು ಮಟ ಆದ್ರೆ ಸಾಕ. ಈ ಥರ ನೋಡ್ರಿ ಕೈಯಾಗ ಮಾಡ್ಕೊಂಡ ಹಿಂಗೆ ರೌಂಡಾಗಿ ಮಾಡ್ಕೊಂಡು ನಡಕ ಈ ಥರ ಮಾಡ್ಕೋತೀನಿ ನೋಡ್ರಿ. ಈಗ ಮಾಡಿಟ್ಟಿರೋ ಗಾರ್ಗಿ ಎಣ್ಣೆ ಹಾಕೋತೀನಿ. ಸಣ್ಣ ಉರಿ ಒಳಗನ ಇದನ್ನ ಚಂದಾಗ ಕರ್ಕೋಬೇಕ್ರಿ. ಹಾಕೇನ್ರಿ. ಈಗ ಇದು ಕರಿ ಮಟ ಇನ್ನೊಂದು ಎರಡು ಗಾರ್ಗಿ ಮಾಡ್ಕೊಂಡ್ ಬರ್ತಾನೆ ನೋಡ್ರಿ. ಇಷ್ಟಿಷ್ಟ ತಗೋನು. ಬಾಯಾಗ ಭಾಳ ರುಚಿ ಆಕ್ಕಾವ್ರಿ ಇವು ಗಾರ್ಗಿ. ನೋಡಿ ನೋಡ್ರಿ ಸಣ್ಣ ಉರಿ ಒಳಗಿಟ್ಟ ಎರಡು ಅಥವಾ ಮೂರು ಸಲ ಹಿಂಗೆ ಹೊಳಿಸಿ ಹೊಳಿಸಿ ಬೇಯಿಸ್ಕೊಂಡ ಬೇಯಿಸ್ಕೊಂಡ್ ಬಂದನಿ. ಈ ಥರ ಕಲರ್ ಬಂದ್ರೆ ಗಾರ್ಗಿ ರೆಡಿ ಆಗೈತ್ರಿ. ಇದ ಇದ ಇವೆಲ್ಲ ತೆಗೆದಿಟ್ಕೋತೀನಿ ನೋಡ್ರಿ. ಒಂದೇ ಥರ ಹಿಂಗೆ ಬಿಟ್ರೆ ತಳೆ ಹತ್ತೈತ್ರಿ. ಇದ ಒಳ್ಳೊಳ್ಳೆ ಚಮಚಲೆ ಹಿಂಗೆ ಒಳ್ಳೊಳ್ಳೆ ಹೊಳಸ್ಕೊಂತ ಇರ್ಬೇಕು ಇವನ್ನ. ಗಾರ್ಗಿ ಭಾಳ ಸೂಕ್ಷ್ಮ ಅಕ್ಕಾವ್ರಿ ಇವ. ಬಾಯಾಗೂ ಅಷ್ಟೇ ರುಚಿ ಆಕತಿ ಗಾರ್ಗಿ. ರೆಡಿ ಅದು ರೀ. ಇದೇ ರೀತಿ ಇವ್ನ ಇಷ್ಟು ಗಾರ್ಗಿ ಮಾಡ್ಕೊಂಡ್ ಬರ್ತಾನೆ ನೋಡ್ರಿ. ಈಗ ನೋಡ್ರಿ ಕುಂಬಳಕಾಯಿ ಗಾರ್ಗಿ ಅಂತೂ ಇತ್ತು ರೆಡಿ ಅದು ನೋಡ್ರಿ. ಯಾವ ಥರ ಬಂದಾವು, ಎಷ್ಟು ಸ್ಮೂತ್ ಬಂದಾವ ನೋಡ್ರಿ. ಬಾಯಾಗ ಅಷ್ಟು ರುಚಿನ ಹಾಕ ಇರ್ತಾವ್ರಿ ಇವ. ಕೈಯಾಗನು ಮಿದು ಬರ್ತಾವು. ಮತ್ತು ನಮ್ಮ ವಿಡಿಯೋ ಯಾರು ಹೊಸದಾಗಿ ನೋಡತ್ತಿರಲ್ರಿ, ನಮ್ಮ ವಿಡಿಯೋ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ನಿಮ್ಮ ಊರ ಸೈಡ್ ನೀವು ಯಾವ ಥರ ಗಾರ್ಗಿ ಮಾಡ್ಕೊಂಡು ತಿಂತೀರಿ ನಮಗೂ ತಿಳಿಸ್ರಿ. ಹಂಗೆ ನಮಸ್ಕಾರ, ಧನ್ಯವಾದಗಳು.